ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬ್ರಹ್ಮಾವರ ತಾಲೂಕು ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ ಬ್ರಹ್ಮಾವರ ಇವರ ಸಂಯುಕ್ತ ಆಶ್ರಯದಲ್ಲಿ ಬ್ರಹ್ಮಾವರ ತಾಲೂಕಿನ ಹಲವಾರು ಭಜನಾ ಮಂಡಳಿಗಳ ಮುಖ್ಯಸ್ಥರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆಯುವ 26ನೇ ವರ್ಷದ ಭಜನಾ ಕಮ್ಮಟದ ಪೂರ್ವಭಾವಿ ಸಮಾಲೋಚನಾ ಸಭೆ ಯೋಜನಾ ಕಚೇರಿಯಲ್ಲಿ ಗುರುವಾರ ನಡೆಯಿತು. ಈ ಸಂದರ್ಭ ಕಾರ್ಯಕ್ರಮದ ವಿಚಾರವಾಗಿ ಚರ್ಚೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ವಿಭಾಗಾಧಿಕಾರಿ ಸವಿತಾ ಯರ್ಮಾಳ್ ಮಾತನಾಡಿ, ಬಾಲ್ಯದಲ್ಲಿ ಭಜನಾ ಸಂಸ್ಕೃತಿಯನ್ನು ಮಕ್ಕಳಲ್ಲಿ ತುಂಬಿದರೆ ಯಾವುದೇ ದೇಶದಲ್ಲಿ ಇದ್ದರೂ ನಮ್ಮ ಸನಾತನ ಸಂಸ್ಕೃತಿಯನ್ನು ಮರೆಯುವುದಿಲ್ಲ ಎಂದರು. ರಾಷ್ಟ್ರೀಯ ಸ್ವಯಂ ಸಹಾಯ ಸಂಘಗಳ ತರಬೇತಿ ಸಂಸ್ಥೆಯ ಪ್ರಾಂಶುಪಾಲ ಉಲ್ಲಾಸ್ ಮೇಸ್ತಾ, ತಾಲೂಕಿನ ಯೋಜನಾಧಿಕಾರಿ ರಮೇಶ್ ಪಿಕೆ, ಉಡುಪಿ ಜಿಲ್ಲಾ ಭಜನಾ ಪರಿಷತ್ತಿನ ಸಮನ್ವಯಾಧಿಕಾರಿ ರಾಘವೇಂದ್ರ, ಭಜನಾ ಪರಿಷತ್ತಿನ ಉಪಾಧ್ಯಕ್ಷ ರಾಜೇಂದ್ರ ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈಗೋ ಮಾತಾಡಲಿಕ್ಕೆ ಶುರು ಮಾಡೋದು. ನಾನು ಇಷ್ಟು ಸಮಯದಿಂದ ನಾನಿದ್ದೇನೆ, ಈಗ ಬಂದವಯೋ ದೊಡ್ಡ ಮಾತಾಡ್ತಾನೆ, ನಾನು ಬೇರೆ, ನನ್ನದು ಬೇರೆ ಆರಂಭ ಮಾಡೋದು. ಇದು ಭಜನೆ ವಿಘಟನೆ ಅಲ್ಲ. ಭಜನೆಯಿಂದ ನಾವೆಲ್ಲರೂ ಸಂಘಟನೆಯನ್ನು ಮಾಡಿಕೊಳ್ಬೇಕು. ಯಾವಾಗ ಮನೆಯಲ್ಲಿ ಭಜನೆ ಹೋಯ್ತೋ ನಾವು ವಿದೇಶದ ಆಕರ್ಷಣೆಗೆ ಅಥವಾ ಇನ್ನಿತರ ಮಾದಕ ವ್ಯಸನಗಳಿಗೆ ನಾವು ಬಲಿಯಾಗುವ ಸಾಧ್ಯತೆ ಜಾಸ್ತಿ ಆಯಿತು. ಪ್ರತಿದಿನ ನಿಮ್ಮ ಮನೆಯಲ್ಲಿ ಮನೆ ಮಕ್ಕಳನ್ನು ಸೇರಿಸಿ ಕನಿಷ್ಠ ಒಂದು 10 ನಿಮಿಷ ಭಜನೆ ಮಾಡುವಂಥ ಸಂಪ್ರದಾಯ ಬೆಳೆಸಿಕೊಳ್ಳಿ. ಆ ಮಕ್ಕಳಿಗೆ ಸಣ್ಣವರಿದ್ದಾಗ ಮೆದು ಮಾಡಿದ ಹದ ಮಾಡಿದ ಮಣ್ಣಿನ ಹಾಗೆ ಇರ್ತದೆ ಅವುಗಳ ಮನಸ್ಸು. ಸಣ್ಣಂದಿನಿಂದಲೇ ಭಜನೆಯ ಒಂದು ರುಚಿಯನ್ನು ಹಚ್ಚಿತು ಅಂತಾದರೆ ಬಹುಶಃ ಯಾವ ವಿದೇಶ ಸಂಸ್ಕೃತಿಯು ಯಾರನ್ನೂ ಕೆಡುಕು ಮಾಡುವ ಸಾಧ್ಯತೆ ಖಂಡಿತ ಇಲ್ಲ. ಆದರೆ
ಅಧ್ಯಕ್ಷರಾಗಿ ಆಕಸ್ಮಿಕವಾಗಿ ಒಂದು ವರ್ಷದ ಹಿಂದೆ, ಈಗ ಒಂದು ವರ್ಷವೂ ಪೂರ ಆಗಲಿಲ್ಲ, ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀನಿ ತಾಲೂಕಿಗೆ. ಹಾಗೂ ನಾನು ಆ ಕಲ್ಪನೆಯಲ್ಲಿ ಬರಲಿಲ್ಲ. ಸಭೆಗೆ ಬಂದಾಗ ಎಲ್ಲ ಸಂಯೋಜಕರು ಸೇರಿ ನನ್ನನ್ನು ಆಯ್ಕೆ ಮಾಡಿದರು. ಹಾಗೆ ಕಾರ್ಯಕ್ರಮವು ನನಗೆ ನಿರಂತರವಾಗಿ ನನ್ನ ವೈಯಕ್ತಿಕ ಕಾರ್ಯಕ್ರಮ ಬಿಟ್ಟು ಮಂಜುನಾಥೇಶ್ವರ ಭಜನಾ ಪರಿಷತ್ತಿನ ಕಾರ್ಯಕ್ರಮ ಮಾಡಿ ಚೌತಿ ಸಾಮಾನ್ಯ ನಾನು ಅಧ್ಯಕ್ಷ ಆಗಿ ಸ್ವೀಕರಿಸಿದ ನಂತರ ಚೌತಿಯ ಕಾರ್ಯಕ್ರಮ ನಿರಂತರವಾಗಿ ಕಾರ್ಯಕ್ರಮವನ್ನು ನೀಡುತ್ತಾ ಬಂದೆ. ಹಾಗೆ ಇದನ್ನೆಲ್ಲ ಮನಗಂಡ.